ಕರ್ನಾಟಕ ಕಾವಲು ಪಡೆ ವತಿಯಿಂದ ಭಾರತೀಯ ಸೇನಾ ದಿನದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದಲ್ಲಿ ನಿವೃತ್ತ ಸೇನಾ ಯೋಧರಾದ ಜಾವೀದ್ ರವರಿಗೆ ಗೌರವ ಅಭಿನಂದನೆ ಸಲ್ಲಿಸುವ ಮೂಲಕ ಆಚರಣೆ ಮಾಡಲಾಯಿತು. ನ್ಯೂಸ್ ಇ ಫೈವ್ಗೆ ಸ್ವಾಗತ. ಇನ್ನು ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್, ಯೋಧರು ದೇಶಕ್ಕಾಗಿ ಸೇವೆ ಸಲ್ಲಿಸೋದರ ಬಗ್ಗೆ ಹಲವು ವಿಚಾರ ತಿಳಿಸಿದರು. ಇದೇ ವೇಳೆ ನಾಟಕ ಭಾರ್ಗವ ಕೆಂಪರಾಜು, ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್, ಮಾನವ ಬಂಧುತ್ವ ವೇದಿಕೆ ಜಿಲ್ಲಾ ಸಂಚಾಲಕರಾದ ಮಾಡ್ರಹಳ್ಳಿ ಸುಭಾಷ್, ಸಾಹಿತಿ ಕಾಳಿಂಗಸ್ವಾಮಿ ಮಾತನಾಡಿ ಕಾವಲು ಪಡೆಯ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ರಾಘವಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆರ್ ಡಿ ಉಲ್ಲಾಸ್, ನಿವೃತ್ತ ಶಿಕ್ಷಕಿ ಲಕ್ಷ್ಮೀ ಪ್ರೇಮ್ಕುಮಾರ್, ಶಿಕ್ಷಕಿ ಸುಮಾ ಭಜರಂಗಿ, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡ, ಸಲಹೆಗಾರರಾದ ಎಸ್ ಮುಬಾರಕ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಸಂಚಾಲಕರಾದ ಮಿಮಿಕ್ರಿ ರಾಜು, ಚಿನ್ನಸ್ವಾಮಿ, ಮನಸ್, ಮದ್ದಯ್ಯನಹುಂಡಿ ನಾಗರಾಜ್ ಸೇರಿದಂತೆ ಇತರರು ಹಾಜರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಕಾಪಾಡಬೇಕಾದಂಥ ಒಂದು ಗುರುತರ ಜವಾಬ್ದಾರಿ ಅವ್ರ ಮೇಲೆ ಇದೆ. ಅಂತಹ ಸೇವೆಯನ್ನು ಸಾಕಷ್ಟು ಮಾಡಿದ್ದಾರೆ. ನಾವು ಈ ದಿನಗಳಲ್ಲಿ ಅವ್ರಿಗೆ ಅಭಿನಂದಿಸುವ ಮುಖಾಂತರ ನಾವು ಅವ್ರಿಗೆ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ.
ಗೊತ್ತಾಯ್ತ ನಂಗ.
ಇವತ್ತು ನಾವೇನು ದೇಶದಾದ್ಯಂತ ರೈತ ಮತ್ತು ಸೈನಿಕರಿಗೆ ಏನು ಗೌರವ ಸಮರ್ಪಣೆಯನ್ನು ನೀಡ್ತಾ ಇದ್ದಾರೆ, ಇದು ಭಾರತೀಯ ಸಂಸ್ಕೃತಿ.
ಏನು ಗೊತ್ತಾ? ನಮ್ಮ ಸೌದ ತಗಡನ್ನು ಎಳ್ಳಿ ಬಡ್ಡಿ ಮಗನ್ಗ ಯಾವನ್ಗ ಕೌರಂಗ ಕೇಳಿಲ್ಲ ಬಾಳ ಕೇಳೋದಿಕ್ ಹೋಯ್ತಿದೆ.
ಯಾವ ವ್ಯಕ್ತಿಗಳು ಈ ದೇಶಕ್ಕೋಸ್ಕರ ತಮ್ಮ ಬದುಕು ಪ್ರಾಣವನ್ನು ಮುಡುಪಾಗಿಡ್ತಾರೆ, ಅವ್ರನ್ನ ಈ ದೇಶವಾಸಿಗಳು ಸಹ ಅವ್ರಿಗೆ ಸಮರ್ಪಣೆ ಮಾಡ್ತಾ ಗೌರವಿಸ್ತಾ ಬಂದಿದ್ದಾರೆ.
ಆ ಮಾದೇವ ಅನ್ಕೊಂಡು ಬೈಕೊಂಡು ಹೋದೆ ನಮ್ಮ ಅತ್ತ ಮಗ ಅಂದ ಸೂರಿ ಬೆಳಿಗ್ಗೆನಾಗ ಮಾತಾಡಿಸಿದ ಮಾದೇವ ನೆಟ್ಟಿರೋ ಮಾತಾಡಿಸುವಣ ಬೆಳಿಗ್ಗೆನಾಗ ಹೆಂಗಾಗೋಯ್ತು ಅಂತನ್ನೋದಾದ್ರ ಇನ್ಯಾರ್ದಪ್ಪ ಬೀಗದ್ದು?
ಆ ನಿಟ್ಟಿನಲ್ಲಿ ಕಾವಲು ಪಡೆ ಅಭಿನಂದನೆಯ ಕೆಲಸವನ್ನು ಮಾಡ್ತಾ ಇದೆ. ನನಗೆ ಇಷ್ಟು ಹೇಳಲು ಅವಕಾಶ ಅವಕಾಶ ಮಾಡಿಕೊಟ್ಟು.